ನಮ್ಮ ಹೆಸರು ಆನಂದ್ ಅಂತ. ಈ ದೇವಸ್ಥಾನದ ಕಾರ್ಯಕರ್ತರು ಅಷ್ಟೇ. ಇದು ಸುಮಾರು ಐನೂರು ವರ್ಷಗಳಿಂದ ಪುರಾತನ ಕಾಲದಿಂದ ನಡ್ಕೊಂಡು ಬಂದಿರೋ ಪದ್ಧತಿ. ಇದರಿಂದ ತಾತ ಮುತ್ತಾತ ಅವರಿಂದ ನಡ್ಕೊಂಡು ಬಂದು ಈಗ ಈಗ ಒಂಬತ್ತು ವರ್ಷಕ್ಕೊಂದ್ಸರಿ ಇಲ್ಲಿ ನಾವು ಜಾತ್ರೆ, ದೊಡ್ಡ ಜಾತ್ರೆ ಅಂತ ಮಾಡ್ತೀವಿ ಒಂಬತ್ತು ವರ್ಷಕ್ಕೊಂದ್ಸರಿ.
ರಮಣನ ಬೇಗ ಬರ್ತಾರೆ.
ಅದಕ್ಕೆ ನಮ್ಮ ಕುಲದಲ್ಲಿ ಅಲ್ಲಿ ಒಂದು ತ್ಯಾರನಹಳ್ಳಿ ಹತ್ರ ಒಂದು ಐನೂರು ಮನೆ ಇದೆ, ಐನೂರು ಮನೆಗಳಿದ್ದಾವೆ. ಇಲ್ಲಿ ನಮ್ಮ ಹತ್ರ ಒಂದು ನೂರೈವತ್ತು ಮನೆ ಇದೆ. ಆಮೇಲೆ ಬಲೇರಿ ಮರ್ಗಲ್ ಹತ್ರ ಒಂದು ಮುನ್ನೂರು ಮನೆ ಸೇರ್ತಾರೆ. ಆಮೇಲೆ ಈ ಜಾತ್ರೆಗೆ ಸುಮಾರು ಒಂದು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಜನ ಸೇರ್ತಾರೆ. ವಿಜೃಂಭಣೆಯಿಂದ ನಡೀತದೆ. ಆ ಡೊಳ್ಳು ಕುಣಿತ, ವಾದ್ಯಗೋಷ್ಠಿ, ಪಿಲ್ಲಂಗೋವಿ ಈ ಮುಂತಾದ ಕಲಾ ತಂಡಗಳಿಂದ ವಿಜೃಂಭಣೆಯಿಂದ ಆರನೇ ತಾರೀಕು ಎಲ್ಲ ನೆರವೇರಿಸ್ಕೊಂಡು ಬರ್ತಾರೆ. ಸುಗಮವಾಗಿ ನಡೆಯಲಿ ಅಂತ ನಾವು ಪುರಾತನ ಕಾಲದಿಂದ ನಡ್ಸ್ಕೊಂಡು ತಂದೆ ತಾಯಿ ಅವ್ರ ತಾತ ಅವ್ರನಿಂದ ನಾವು ನಡ್ಸ್ಕೊಂಡು ಮುಂದೆ ಮುಂದೆನೂ ಈ ತರ ಹೋಗ್ಬೇಕು ಅಂತೇಳಿ ಆ ದೇವರಲ್ಲಿ ಕಾಪಾಡ ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ನಾನು ನೆರವೇರಿಸ್ಕೊಂಡು.
ಅಂದ್ರೆ ಒಟ್ಟಾರೆಯಾಗಿ ನೀವು ಹೇಳೋ ಪ್ರಕಾರ ಪದ್ಧತಿಗಳು ಬದಲಾವಣೆ ಆಗಿದೆ, ಆಚರಣೆ ಹಂಗೆ ನಡ್ಕೊಂಡು ಬರ್ತಾ ಇದೆ.
ಹೌದೌದು, ಆಚರಣೆಗಳು ಆಗ ಬಡತನ ಇತ್ತು, ಚಿಕ್ಕದಾಗಿ ಮಾಡ್ತಾ ಇದ್ರು. ಈಗ ಸ್ವಲ್ಪ ಇದಾಗಿರಿಂದ ಆಚರಣೆ ವಿಜೃಂಭಣೆಯಿಂದ ಸ್ವಲ್ಪ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಅಣ್ಣ, ಒಂದೇ ಒಂದು ಯುವಕರಿಗೆ ಏನ ಮೆಸೇಜ್ ಕೊಡ್ತೀರಾ ನಿಮ್ಮಲ್ಲಿರೋ ಯುವಕರಿಗೆ, ಅಕ್ಕಪಕ್ಕ ಊರವರಿಗೆ, ಯುವಕರಿಗೆ?
ಯುವಕರು ಮತ್ತೆ ಅಕ್ಕಪಕ್ಕ ಊರದವರು ಬಂದು ಬಂದು ಜಾತ್ರೆ ಯಶಸ್ವಿ ನೋಡಿ ಯಶಸ್ವಿ.
ಈ ನಾವು ಇದೀಗ ಮುಂದೆ ಇದೀಗಿನಿಂದನೇ ಒಂದು ಹದಿನೈದು ಒಂದು ತಿಂಗಳಿಂದನೇ ಅಕ್ಕಪಕ್ಕದ ಊರುಗಳಿಗೆ ಗ್ರಾಮಸ್ಥರಿಗೆ ನಮ್ಮ ದೇವಸ್ಥಾನ ಜಾತ್ರೆ ಇದೆ, ಬಂದು ನೀವು ಭಾಗವಹಿಸಿಕೊಂಡು ಅನ್ನ ಸಂತಾನ ಇದೆ, ಅದನ್ನು ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ನಾವು ಇತ್ತೀಚೆಗೆ ಎಲ್ರಿಗೂ ಹೇಳಿದ್ದೀವಿ.
ಭಕ್ತಿ ಭಕ್ತಿ
ಬರ್ತಾರೆ, ಅವರೂ ನೆರವೇರಿಸ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಬಂದು
ಸರಿ, ದೇವಸ್ಥಾನ ಕಮಿಟಿ ಆ ಥರ.
ಎಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ.
ಒಗ್ಗಟ್ಟಾಗಿ ನಾವು ಹೊರ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ ಸರ್ವರಿಗೂ ಭಂಡಾರದ ಸ್ವಾಗತ. ನಾವು ಎಲ್ರಿಗೂ ಭಂಡಾರ ಕೊಡ್ತೀವಿ, ಎಲ್ರಿಗೂ ಭಂಡಾರ ಸರ್ವರಿಗೂ.
ಹ್ಮ್.
ಇಲ್ಲಿ ನಾವು ನಮ್ಮ ಸಂಪ್ರದಾಯ ಮಾಡ್ತೀವಿ, ಆಲ್ಮತ ಸಂಪ್ರದಾಯ ಮಾಡ್ತೀವಿ. ನಾವು ಎಲ್ರಿಗೂ ಭಂಡಾರ ಇಡ್ತೀವಿ, ಎಲ್ರಿಗೂ ಭಂಡಾರ, ಎಲ್ರಿಗೂ ಸರ್ವರನ್ನು ನಾವು ಆಧಾರವಾಗಿ ಸ್ವಾಗತ ಮಾಡಿ ಸರ್ವ ಜನಾಂಗಕ್ಕೂ ನಾವು ಒಳ್ಳೆ ಆ ಒಳ್ಳೆ ನಾವು ಯಾವುದೇ ರೀತಿಯ ಜಾತಿ ಭೇದ ಮಾಡೋದಿಲ್ಲ.
ದೇವಸ್ಥಾನ ದೇವಸ್ಥಾನ ಹತ್ರ ಹಾ ಈಗ ಯಾರ ಇದು ಪ್ರೆಸ್ ಅವ್ರು ಬಂದ್ರು ಮಾತಾಡಿ.
ನಮ್ಮ ಕುರುಬ ಸಮಾಜ ಏನಿರುತ್ತೋ ಅದು ಸಂಪ್ರದಾಯ ಮಾಡ್ತೀವಿ. ನಮ್ಮ ದೇವಸ್ಥಾನಕ್ಕೆ ಸರ್ವರು ಬರ್ಬೋದು, ಸರ್ವರಿಗೂ ಭಂಡಾರ ಸ್ವಾಗತ ನಾವು ಮಾಡ್ತೀವಿ.
ಓದ್ತೀನಿ ಸರ್. ನಮಸ್ತೆ. ನಮ್ಮದು ಇದು ಕಾರ್ಮಂಗಲ ಗ್ರಾಮ ಅಂತೇಳಿ. ಇದು ಭತ್ತೇಶ್ವರ ಸ್ವಾಮಿ ದೇವಸ್ಥಾನ. ಇದು ಪುರಾತನ ಕಾಲ ಕಾಲದಿಂದಲೂ ಇದು ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದು ನಮ್ಮ ಜಾತ್ರೆ. ಇದು ತಲಾ ತಲಾಂತರ ಎಲ್ಲ ನಮ್ಮ ಮುಂದೆ ಮುನೇಟಪ್ಪನವರು ಇದ್ರು. ಅವರಾದ್ಮೇಲೆ ಇವಾಗ ಅವ್ರ ಮಕ್ಕಳು, ಅವ್ರ ಅನ್ನ ಅನ್ನದಪ್ಪನವರು ಹಂಗೆ ಯಜಮಾನ್ರು ಇದ್ದಾರೆ. ನಮ್ಮ ತಮ್ಮ ಪೂಜಾರಿ ಸುರೇಶ್ ಇದ್ದಾರೆ. ಇದು ಹಿಂಗೆ ಮಾಡ್ಕೊಂಡು ನೋಡ್ತಾ ಇದ್ರಲ್ಲ ಎಲ್ಲ ಆಡಂಬರ ಹೆಂಗಿದೆ ಅಂತೇಳಿ. ಇದು ಬಹಳ ವಿಜೃಂಭಣೆಯಿಂದ ಎಲ್ಲ ಹಳ್ಳಿಗಳಿಂದ ಬರ್ತಾರೆ ಸುಮಾರು ಜನ. ಮಾಲೂರು ಕಡೆಯಿಂದ, ಬೆಂಗಳೂರು ಕಡೆಯಿಂದ, ಕೋಲಾರ ಕಡೆಯಿಂದ, ಇನ್ನು ಆಂಧ್ರ ಕಡೆಯಿಂದ ಎಲ್ಲ ಬರ್ತಾರೆ. ಇಲ್ಲಿ ಪೂಜೆ ಮಾಡ್ಕೊಂಡು ಒಂದು ಮೂರು ದಿವಸ ಕಾಲ, ನಾಲ್ಕು ಐದು ಆರು, ಆರನೇ ತಾರೀಕು ವಿಶೇಷ. ನಮ್ಮ ತಲೆ ಮೇಲೆ ಕಾಯಿ ಒಡ್ಡು ನಡೆಯೋದು, ದೇವ್ರ ದೇವ್ರಿಗೆ ತಿರುಗಿ ರಾತ್ರಿಗೆ ಇದು ದೀಪೋತ್ಸವ ಅಂತೇಳಿ. ದೀಪೋತ್ಸವ ಇಲ್ಲಿ ಇದು ಒಂದೇ ಒಂದೇ ಕಂಬಿ ಇಲ್ಲಿ ಒಂದು ಒಂದು ಯಾರಿಗೂ ಒಬ್ಬನು ಇರ್ತಾನೋ ಲಾಸ್ಟ್ ಸಾವಿರವರೆಗೂ ಅದೇ ಅದೇ ದೀಪ ಹೋಗೋದು ಇಲ್ಲಿ.
ಹ್ಮ್.
ಆ ತರ ಇಲ್ಲಿ ಕಾರ್ಮಂಗಲ ಹತ್ರ ಇರೋದು ಪದ್ಧತಿ. ಅವತ್ತಿಂದ ಪುರಾತನ ಕಾಲದಿಂದ ನಡ್ಸ್ಕೊಂಡು ಬರ್ತಾ ಇತ್ತು, ತಲ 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 ತಲಾಂತರದಿಂದ. ಇಷ್ಟು ಸರ್.
ಇನ್ನು
ನಾವು ಗುರು ಸನ್ನಿಧಿ, ಗುರುಗಳ ಆದೇಶ ಇಲ್ಲದೆ ನಾವು ಯಾವುದೇ ದೇವರಾಗ್ಲಿ, ನಾವು ಯಾವುದೇ ತೀರ್ಮಾನ ಆಗಲಿ ನಾವು ತಗೊಳ್ಳೋದಿಲ್ಲ. ಗುರುಗಳ ಸನ್ನಿಧಿಯಲ್ಲಿ ನಾವು ಯಾವುದೇ ವಿಷಯಗಳನ್ನಾಗ್ಲಿ ಅವ್ರ ಮುಂದೆ ಇಟ್ಟು ಗುರುಗಳ ಆದೇಶದ ಮೇರೆಗೆ ನಾವು ಅವರ ಅನುಸಾರ ಅವ್ರು ಏನು ಹೇಳ್ತಾರೋ, ಅವ್ರು ಏನು ಆದೇಶ ಸೂಚಿಸ್ತಾರೋ ಅದ್ರ ಮೇಲೆ ನಾವು ಹೋಗ್ತೀವಿ. ಗುರುಗಳು ಊಸರಲ್ಲಿ ಗುರುಮಠದಲ್ಲಿ ಇರ್ತಾರೆ. ಎಲ್ಲಾ ದೇವರುಗಳು ಅಲ್ಲೇ ಇರ್ತವೆ. ಯಾವುದೇ ಒಂದು ಬಸವನ ಎತ್ತಾಗ್ಲಿ, ದೇವರುಗಳು ನಮ್ದು ಸ- ಬೀರೇಶ್ವರ, ಸಿದ್ದೇಶ್ವರ, ಬಲೇಶ್ವರ, ಈರ್ಬುದಮ್ಮ ಎಲ್ಲರೂ ಬರ್ಬೇಕಾದ್ರೂ ಅವರ ಸನ್ನಿಧಿಯಿಂದನೇ ಬರೋದು. ಗುರುಗಳ ಆದೇಶ ಇಲ್ಲದೆ ನಾವು ಯಾವುದೇ ಕಾರ್ಯಗಳನ್ನು ಮುಂದುವರಿಸೋದಿಲ್ಲ.
ಅವ್ರ ಹೆಸರು ರೇವಣ್ಣ ರೇವಣ್ಣ ಸಿದ್ದೇಶ್.
ಅವರ ಆದೇಶದಿಂದ ಮಾಡ್ತೀವಿ. ರೇವಣ್ಣ ಸಿದ್ದೇಶ್ವರವರು ನಮ್ಮ ಗುರುಗಳು. ಇವಾಗೂ ಅಷ್ಟೇ, ನಾವು ದೇವ್ರುಗಳು ಬರ್ಬೇಕಾದ್ರೆ ಅವ್ರ ಮನೆಯಿಂದಾನೇ ಬರುತ್ತೆ, ಗುರು ಮಠದಿಂದಾನೇ ಬರುತ್ತೆ. ಇಲ್ಲಿ ಗುರು ಸನ್ನಿಧಿ ಮತ್ತು ಗುರು ಮಠ ಅಂತಾನೆ ನಾವು ಆದೇಶ ಮಾಡ್ತೀವಿ.
ಆ ಊರ ಹೆಸರು
ಊಸರಳ್ಳಿ, ಊಸರಳ್ಳಿ ಗುರುಮಠದಿಂದ ಬರ್ತೀವಿ. ಈ ಈ ಐದು ದೇವರುಗಳಿಗೂ ನಮ್ಮ ರೇವಣ್ಣ ಸಿದ್ದೇಶ್ವರರೇ ನಮಗೆ ಗುರುಗಳು.
ಮೂಲ.
ಮೂಲ.
ಮೂಲ ಮೂಲ ಗುರುಗಳು.
ನಮ್ಮ ಆಲಮತ್ತ
ಊಸರಳ್ಳಿನಾ?
ಊಸರಳ್ಳಿ.
ಆಲಮತ್ತ ಇಲ್ಲಿ ಬ- ಬ- ಕಾರ್ಮಂಗ್ಲ ತ್ಯಾರ್ನಳ್ಳಿ ನಡೆಯೋ ದೇವರುಗಳು, ಐದು ದೇವರುಗಳಿಗೂ ಗುರುಮಠ ಗುರುಮಠ ಅವರೇ ರೇವಣ್ಣ ಸಿದ್ದರೇ.
ರೇವಣ ಸಿದ್ದೇಶ್ವರ.
ಹೌದು.
ಊಸರಳ್ಳಿ ರೇವಣ್ಣ.